ಕಾಶಿ ಒಂದು ಸ್ವಲ್ಪ ದೂರ, ಒಂದು ಕಿಲೋಮೀಟರ್ ಗಂಗಾ ನದಿ ಕಾಣಿಸ್ತದ ಇಬ್ಬರಿಗೆ, ಮೂರು ನಾಲ್ಕು ಜನರಿಗೆ. ಅಲ್ಲೇ ತಂದೆ ತಾಯಿಗಳಿಗೆ ಕುಂಡ್ರಿಸ್ದ, ಹೆಂಡತಿಯನ್ನ ಕೆಳಗಿಳಿಸಿದ. ತಾನು ಅಲ್ಲೊಂದು ಸ್ವಲ್ಪ ನಿಂತ ಒಂದು ಘಟನೆಯನ್ನು ನೋಡಿದ. ಒಂದು ಘಟನೆಯನ್ನು ನೋಡ್ತಾನ ಮಹಾನುಭಾವ. ಅಲ್ಲಿ ಒಂದು ಗುಡಿಸಲು, ಒಂದು ಪರಂಕುಟಿ. ಸುಮ್ಮನೆ ನಿಂತ ನೋಡ್ದ. ಮೂರು ಜನ ಹೆಣ್ಮಕ್ಳು ಮೂರು ಜನ ಹೆಣ್ಮಕ್ಳು ಬಹಳಷ್ಟು ಮಹಾರೋಗಯುಕ್ತರಾಗಿ ಮೈಯೊಳಗಿಂದು ಕಿವ ರಕ್ತ ಸೋರಾಕತ್ತದ. ಮೈಯೊಳಗೆ ಮಹಾರ ಮಹಾರೋಗ ಪ್ರಾಪ್ತಿಯಾಗ ಕಿವ ರಕ್ತ ಸೋರಾಕತ್ತದ, ಕೆಟ್ಟ ಹೊಲಸ ದೇಹ ನಾರಾಕತ್ತದ. ಆ ಮೂರು ಜನ ಹೆಣ್ಣು ಮಕ್ಕಳ ಸ್ಥಿತಿ ಈ ರೀತಿಯಾಗಿ ಆಗಿಬಿಟ್ಟದ. ಯಾರು ಮುಟ್ಲಾರ ಅವಸ್ಥದೊಳಗ ಆ ಮೂರು ಜನ ಹೆಣ್ಮಕ್ಳದಾರ. ಆ ಮೂರು ಜನ ಹೆಣ್ಣು ಮಕ್ಕಳು ಆ ಗುಡಿಸಲು ಎದುರಿಗೆ ಬಂದರು. ಆ ಗುಡಿಸಲು ಎದುರಿಗೆ ಬಂದರು. ಏನ ಹೇಳಕತ್ತಿದೆಯಲ್ಲ
ಹೋಗಂದ್ರ ಹೋಗೋದು ಸುಮ್ ಸುಮ್ಮನೆ ತಿರ್ಗಾಡ.
ನೆನಪದಲ್ರಿ?
ಬರೀ ಕಡದ್ ಕರ್ಕೊಂಡ್.
ಮೂರು ಜನ ಹೆಣ್ಮಕ್ಳು ಮಹಾರೋಗ ಪ್ರಾಪ್ತಿ ಮಾಡಿಕೊಂಡು ಆ ಗುಡಿಸಲು ಎದುರಿಗೆ ಬಂದು ನಿಂತಿದ್ರು. ಈ ಮಹಾನುಭಾವ ಹೆಂಡತಿ ತನ್ನ ತಂದೆ ತಾಯಿಗಳ ಮಗಲಾಗ ನಿಂತು ನೋಡ್ತಿದ್ದ. ಪ್ರತಿಯೊಬ್ಬ ಮೂರು ಜನ ಹೆಣ್ಮಕ್ಳಲ್ಲಿ ಒಬ್ಬ ಹೆಣ್ಮಗಳು ಮೊದಲು ಮುಂದೆ ಬಂದಳು. ಕಿವಾ ಮೈ ತುಂಬ ಬಹಳಷ್ಟು ಸೋರಾಕತ್ತದ, ರಕ್ತ ಸೋರಾಕತ್ತದ, ಚರ್ಮ ಮುಖ ಕೈ ಕುಡ್ಚಿಗಲಾಗ್ಯದ. ಅಂತ ಹೆಣ್ಮಗಳು ಪರಣಕುಟಿ ಒಳಗ, ನಾವು ಮರಾಠಿ ಪರಣಕುಟಿ ಅಂತೀವಿ, ನೀವು ಗುಡಿಸಲ ಅಂತ ಕನ್ನಡದಾಗ ಅಂತೀರಿ. ಆ ಗುಡಿಸಲ ಒಳಗ ಒಳಗ ಹೋದ್ರು. ಒಳಗೆ ಹೋಗಿ ಹೋಗುತ್ತಲಿರುವಾಗ ಮಹಾರೋಗ ಪಡ್ಕೊಂಡು ಹೋಗ್ಯಾಳ. ಒಂದ್ ಅರ್ಧ ಗಂಟೆ ನಿಂತು ಒಳಗೆ ಹೋಗಿ ನಿಂತು ಹೊರಗೆ ಬಂದು ಸತ್ರಳಾದರು. ಎಲ್ಲ ಮಹಾರೋಗ ಹೋಗಿತ್ತು. ಒಳಗೆ ಹೋಗುವಾಗ ಬಹಳಷ್ಟು ರೋಗ ಆಗಿಬಿಟ್ಟದ. ಆಗ ಗುಡಿಸಲಿನಿಂದ ಹೊರಗೆ ಬರುತ್ತಲಿರುವಾಗ ಸಂಪೂರ್ಣ ಸಶಕ್ತ ದೇಹ, ಸುಂದರ ರೂಪ ಹೆಣ್ಮಗಳು ಬಂದಳು. ನೋಡಿದಿನ ಮತ್ತೆ ಅರ್ಧ ಗಂಟೆ ಬಿಟ್ಟು ಮತ್ತೊಬ್ಬ ಹೆಣ್ಮಕ್ಳು ಬಂದ್ರು. ಅವಳು ಮಹಾರೋಗ ಪ್ರಾಪ್ತಿಯಾಗಿತ್ತು. ಅವಳು ಬಂದಳು, ಒಳಗೆ ಹೋದಳು, ಅರ್ಧ ಗಂಟೆ ನಿಂತಳು. ಒಳಗೆ ಹೋಗುವಾಗ ಮಹಾರೋಗ ಅದ, ಹೊರಗೆ ಬರುತ್ತಲಿರುವಾಗ ಸಶಕ್ತ ಸದೃಢ ಹೆಣ್ಮಕ್ಳು ಬಂದರು. ಮೂರು ಜನ ಹಿಂಗ ಮಾಡೋದನ್ನ ನೋಡ್ದ ಈ ಮಹಾನುಭಾವ. ದೂರಿಂದ ನೋಡಿದ. ಮೂರು ಜನ ಮಹಾರೋಗ ಪ್ರಾಪ್ತಿಯಾಗಿತ್ತು. ಆದ್ರೆ ಒಳಗೆ ಹೋಗಿ ಬಂದ್ರು ಅಂದ್ರೆ ಸಾಕು, ಸದೃಢ ಆಗಿ
ನಾಳೆಗೆ ಫ್ರೀ ಇದ್ರೆ ನಡ್ರಿ ಕೊರಕೊಮ್ಮ.
ನಾಳೆದೆ ಕಾರ್ಯಕ್ರಮ ಅದನ್ರಿ ಟೈಮಿಂಗ್
ಬರ್ತಿತ್ತು. ಇವ ದೂರಿಂದ ನೋಡ್ದ,
ಬ್ಯಾಡ ಬಿಡ್ರಿ, ಇಲ್ಲಿ ಜಾತ್ರೆ ನಿಂದಿರ್ತದ.
ಹೌದು.
ದೂರಿಂದ ನೋಡಿ ಒಳಗೆ ಹೋಗುವಾಗ
ಏ ನಿಂದ್ರಲ್ಲ ನಿಂದ್ರಲ್ರಿ.
ಇಲ್ಲ ಬೇಡ.
ಮಹಾರೋಗಿಯಾಗಿ ಇದ್ರು. ಹೊರಗೆ ಬಂದ ಕ್ಷಣ ಅವರು ರೋಗವನ್ನೇ ಕಳೆದುಕೊಂಡು ಸುಂದರಾಗಿ ಬಂದ್ರಲ್ಲ, ಇವ್ರು ಯಾರಿರಬಹುದು, ಹೋಗಿ ಕೇಳೇ ಬಿಡ್ಬೇಕಂತ ಮಹಾನುಭಾವ
ಮಧ್ಯಾಹ್ನ ಇತ್ತಂದ್ರೆ ಹೋಗ್ಬೋದು.
ಕೈ
ಅವ್ರ ಹತ್ತಿರ ಹೋಗಿ ನಮಸ್ಕಾರ ಮಾಡಿ ಕೇಳ್ದ,
ಕೈ ಕಾಲು ಮುರಿದು
ಅದು ಕಲಬುರಗಿನೇ ಮಾಡಿ ಕರೆಕ್ಟ್ ಆದ.
ಯವ್ವ, ನೀವು ಮೂರು ಜನ ಯಾರು?
ನೀವು ಕಲಬುರಗಿ ಅಂದ್ರೆ ಕರೆಕ್ಟ್ ಆದ.
ನೀವು ಮೂರು ಜನ ಯಾರು? ನಿಮಗೆ ಮಹಾರೋಗ ಪ್ರಾಪ್ತಿ ಇತ್ತು, ಮಹಾರೋಗ ಆಗಿತ್ತು, ಗುಡಿಸಲ ಒಳಗೆ ಹೋದ್ರಿ, ಹೋಗುವಾಗ ಮಹಾರೋಗ ಇತ್ತು, ಹೊರಗೆ ಬರುವಾಗ ಸುಂದರಾಗಿ ಬಂದ್ರಿ, ರೋಗ ಕಳ್ಕೊಂಡು ಬಂದ್ರಿ, ನೀವು ಯಾರು? ಆ ಗುಡಿಸಲ ಯಾರ್ದು ಕೇಳಿದ. ಆವಾಗ ಮೂರು ಜನ ಹೆಣ್ಮಕ್ಳು ಹೇಳ್ತಾರ, ನಿಮ್ಗೆ ಮಹಾರೋಗ ಯಾಕಾಗಿತ್ತು, ಈ ಒಳಗೆ ಯಾಕೆ ಹೋದ್ರಿ, ನಿಮಗೆ ಸುಂದರ ಹೆಂಗ ಬಂತು ಅಂತ ಈ ಮಹಾನುಭಾವ ಕೇಳಿದ ಕ್ಷಣ ಆ ಮೂರು ಜನ ಹೇಳ್ತಾರ, ಪುಣ್ಯಾತ್ಮ ಒಂದ್ ಮಾತು ಹೇಳ್ತೀವಿ ಕೇಳಪ್ಪ. ಯವ ಏನ್ ಹೇಳ್ತೀರಿ ಹೇಳ್ರಿ ಅಂದ. ಅವಾಗ ಮೂರು ಜನ ಹೇಳ್ತಾರ, ನಾ ಮೂರು ಜನ ಯಾರು ಅಲ್ಲ, ಭಗೀರಥನ ತಪಸ್ಸಿನಿಂದ ಆಗಮಿಸತಕ್ಕಂಥ ಗಂಗಾ ಮಾತೆ ನಾನು.
ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ, ಜನ ಕಡಿಮೆ.
ಕಡಿಮೆ ಕಡಿಮೆ.
ಭಗೀರಥ ತಪಸ್ಸು ಮಾಡಿದ, ಪರಮಾತ್ಮನ ಮೇಲೆ ಒಂಟುಗಾಲು ನಿಂತುಕೊಂಡು ತಪಸ್ಸು
ವರ್ಷದಂಗೆ.
ಇನ್ನೊಂದು ಲಾಸ್ಟ್ ಮೂಮೆಂಟ್ ಬಂದ್ಬಿಡ್ತಾವ್ರಿ ಎಲ್ಲ.
ಮಾಡಿದ. ಆ ಭಗವಂತನ ಆಶೀರ್ವಾದ ಮಾಡುವ ಸಲುವಾಗಿ
ಹ್ಞೂ
ಲಾಸ್ಟ್ ಮೂಮೆಂಟ್ ನಾಳೆ ಇವತ್ತಿಗಿಂತಲೂ ನಾಳೆ ಹೆಚ್ಚಿಗೆ ಇದೆ,
ಭಗವಂತ ಪರಮಾತ್ಮನ ಜಡೆಯಿಂದ ಉದ್ಭವವಾಗಿ
ಹ್ಞೂ
ನಾಳೆಕ್ಕಿಂತ ನಾಡ್ದು ಹೆಚ್ಚಿಗೆ.
ಬಂದಿರತಕ್ಕಂಥ ಗಂಗಾ ಮಾತೆ ನಾನು.
ಹ್ಞೂ
ಲಾಸ್ಟ್ ಧರ್ಮಸಭೆ ದಿನ ಇಲ್ಲಿ ಭಾಷಣನೂ ಹೆಚ್ಚಿಗೆ ಇರ್ತದ, ಇದನ್ನು ಹೆಚ್ಚಿಗೆ.
ನಿಮ್ಮಂತಹ ಮೂರು ಜನ ಪಾಪಿವಂತ ಜನ, ಭಾರತ ದೇಶದೊಳಗೆ ಪಾಪಿವಂತ ಜನ ಬಹಳಷ್ಟು ಹೋದಾರ. ನಿಮ್ಮಂತ ಪಾಪಿವಂತ ಜನ ಬಂದು ಇಲ್ಲಿ ಸ್ನಾನ ಮಾಡ್ತಾರ, ತಮ್ಮ ಎಲ್ಲ ಪಾಪ ಕರ್ಮಗಳನ್ನ ಬಿಟ್ಟು ಹೋಗ್ತಾರ.
ಇನ್ನ ಎರಡು ಮೂರು ದಿನ ಪ್ರವಚನ ಇರ್ಲಕ್ಕಾಗಿ ಹೆಚ್ಚು ಬರ್ತದೆ ರೀ.
ಹಾಂ,
ಎರಡು ಮೂರು ದಿನ ಇರ್ಲಕ್ಕಾಗಿ ಬಂದು
ಆ ಪಾಪ ಕರ್ಮದ ದೋಷವೇ ನಮಗೆ ಮಹಾರೋಗ ಆಗ್ಯದ.
ನಾವು ಇನ್ನ ನಾವು ಇನ್ನ ಮಾಡ್ಬೇಕ್ರಿ.
ನೀವು ಮಾಡಿರ್ತಕ್ಕಂಥ ಪಾಪ ಕರ್ಮವನ್ನ ದೋಷವನ್ನ ನಮ್ಮ ಸ್ನಾನದ ನದಿಯೊಳಗೆ ಸ್ನಾನ ಮಾಡಿ ಹೋಗ್ತೀರಿ.
ಇನ್ನ ಇನ್ನ ರಗಡ್ ಇನ್ನ ಇನ್ನ ಎಂಟು ಹತ್ತು ದಿನ ಅದ.
ಆ ಪಾಪ ಕರ್ಮಗಳೆಲ್ಲ ನಮ್ಮ ದೇಹಕ್ಕೆ ತಗಲಿ
ಇನ್ನ ಇನ್ನ ಎಷ್ಟು ದಿನ ಅದ ರೀ?
ಈಗ ನಾಲ್ಕನೇ ದಿನ
ನಮ್ಮ ಮೂರು ಜನ ಹೆಣ್ಮಕ್ಳಿಗೆ ರೋಗ ಆಗ್ಯದ.
ಹ್ಞೂ.
ಗಂಗಾ, ಯಮುನಾ, ಸರಸ್ವತಿ ತ್ರಿವೇಣಿ ಸಂಗಮ. ಗಂಗಾ, ಯಮುನಾ, ಸರಸ್ವತಿ ಮೂರು ಜನ ತ್ರಿವೇಣಿ ಸಂಗಮರು. ನಾವು ಎಲ್ಲ ಜಗತ್ತಿನೊಳಗ ಎಲ್ಲಿ ಸಾಧು ಸಂತರು ಹೋದರ ಅವರ ಪಾದ ಧೂಳಿಯನ್ನ, ಎಲ್ಲಿ ಜಗದ ಶರಣ ಸಂತ ಮಹಾಂತರು ಹೋದರ ಅವರ ಪಾದ ಸೇವೆಯನ್ನ ಮಾಡುವ ಸಲುವಾಗಿ ಜಗತ್ತಿನೊಳಗ ನಾವು ಹರಿದಾಡಕತ್ತೀವಿ. ನಿಮ್ಮಂತ ಪಾಪಿವಂತ ಜನ ಬಂದು ಸ್ನಾನ ಮಾಡಿ ನೀವು ಮಾಡಿರ್ತಕ್ಕಂಥ ಪಾಪ ಎಲ್ಲ ಬಿಟ್ಟು ಹೋಗ್ತೀರಿ. ಆ ಪಾಪದ ಗುಣಗಳೇ ನಮ್ಗೆ ಮಹಾರೋಗ ಆಗ್ಯದ. ಮತ್ತ ಅವ್ರ್ಯಾರು ಗುಡಿಸಲು ಏನದ? ಗುಡಿಸಲು ಅನ್ನತಕ್ಕಂಥದ್ದು ಒಬ್ಬ ಶ್ರೇಷ್ಠ ಗುರುವರ್ಯ, ಒಬ್ಬ ಸದ್ಗುರುನಾಥ, ಒಬ್ಬ ಯೋಗಿವಂತ ಪುರುಷ. ಯೋಗಿವಂತ ಪುರುಷ ಅಲ್ಲಿ ಕುಂತು ತಪಸ್ಸು ಮಾಡ್ತಾನ. ಅವ ರೋಗ ಯಾರು ಕಳಿತಂದ್ರೆ ಸಕಲ ಮಾನವರೆಲ್ಲರ ರೋಗವನ್ನು ಕಳೆಯುವ ಸಲುವಾಗಿ ಪರಮಾತ್ಮನೇ ಗುರು ರೂಪದೊಳಗೆ ಬಂದನ.
ನಮಗಿರ್ತಕ್ಕಂಥ ದುಃಖ, ನಮಗೆ ಬಂದಿರತಕ್ಕಂಥ ಮಹಾರೋಗ ಅಲ್ಲಿ ಹೋಗಿ ಒಂದು ಕ್ಷಣ ಕುಂತ್ರು ಸಾಕು, ನಮ್ಮೆಲ್ಲ ರೋಗ ನಾಶ ಆಗಿ ಹೋಗ್ತದ. ನಾ ಏನ್ ಪಾಪ ಮಾಡೀನಿ ಅಂತ ಇವ ಪಾಪ ಮಾಡ್ಯಾನಂತಾರೆ ಇಲ್ಲಂತೀರಿ, ಇನ್ನ ಕಣ ತೆರೆದಿಲ್ಲ ಒಂದು. ನಾ ಏನ್ ಪಾಪ ಮಾಡೀನಿ ಅಂದ. ಅವಾಗ ಮೂರು ಜನ ಗಂಗಾ, ಯಮುನಾ, ಸರಸ್ವತಿ ಮೂರು ಜನ ಹೇಳ್ತಾರೆ ಅವನಿಗೆ, ಪುಣ್ಯಾತ್ಮನಿಗೆ, ಎಲ್ಲೋ ಮೂರ್ಖ, ಹೆತ್ತ ತಂದೆ ತಾಯಿಗಳನ್ನ ನಡ್ಕೋಂತ ಡೊಂಕಿ ಹಗ್ಗ ಕಟ್ಕೊಂಡು ಬಂದಿದಿ, ನಿನ್ನ ಹುಟ್ಟಿ ಮಣ್ಣು ಬೆಳೆದು ಹೆಗಲ ಮ್ಯಾಗ ಬಂದಿರ್ತಕ್ಕಂಥ ಹೆಂಡತಿಯನ್ನ ನಿನ್ನ ಹೆಗಲ ಮ್ಯಾಗ ಕುಣಿಸ್ಕೊಂಡ್ ಬಂದಿದ್ದಿ, ಇದಕ್ಕಿಂತ ಪಾಪ ಇನ್ನೇನದ ನಿಂದು? ಇದಕ್ಕಿಂತ ದೊಡ್ಡ ಪಾಪ ನಿಂದ ಏನದ? ಹೆತ್ತ ಕಣ್ಣು ಹೊರಬುತ್ತಲಿದೆ. ನಿನ್ನನ್ನು ದೊಡ್ಡವನಾಗಿ ಮಾಡಿರ್ತಕ್ಕಂಥ ತಂದೆ ಅಂತರಾಳದಲ್ಲಿ ದುಃಖವನ್ನು ಅನುಭವಿಸಕತ್ತಾನ. ತಾಯಿ ತೊಡೆಯ ಮೇಲೆ ಮಲಗಿಕೊಂಡು ಎಷ್ಟು ಲೀಟರ್ ಹಾಲು ಕುಡಿದು ದೊಡ್ಡವಾಗಿದೆ ನಿನಗೆ ಗೊತ್ತಿಲ್ಲ. ಅವಳ ಎದೆ ಹಾಲಿನಿಂದ ಇಷ್ಟು ದೊಡ್ಡ ಶರೀರ ಶಕ್ತಿ ಬಂದದ ಹೊರತಾಗಿ ಅವಳೇ ನಿನಗೆ ಉಣಿಸಿದ್ದಿಲ್ಲ ಅಂದ್ರ ಸಾ ಹುಟ್ಟ್ಯದ ಅಂತ ತಿಳ್ಕೊಂಡು ಎಲ್ಲರೂ ಒಕ್ಕಟ್ಟಿ ಹೋಗಿಲ್ಲ ಅಂದ್ರೆ ನೀ ಏನ್ ಬದುಕ್ತಿದ್ಯೋ ಮೂರ್ಖ? ನಿಮ್ಮಂತ ಪಾಪಿವಂತ ಜನ ಹೆಂಡತಿ ಹೆಗಲ ಮೇಲೆ ಕುಡಿಸ್ಕೊಂಡ್ ಬಂದಿದಿ, ತಂದೆ ತಾಯಿ ಟೊಂಕಿ ಹೆಗ ಕಟ್ಕೊಂಡ್ ಬಂದಿ, ನಿನ್ನಂತ ಮೂರ್ಖರೇ ಇಲ್ಲಿ ಬಂದು ಸ್ನಾನ ಮಾಡೋ ಸಲುವಾಗಿ ಬಂದಿರಿ, ನೀವು ಮಾಡಿರ್ತಕ್ಕಂಥ ಪಾಪ ಎಲ್ಲ ಬಿಟ್ಟು ಹೋಗ್ತೀರಿ, ನಮ್ಮ ಶರೀರಕ್ಕ ಮಹಾರೋಗ ಆಗ್ತದೆ.
ಕುಂಭಮೇಳ ಕುಂಭಮೇಳ.
ಅಂತಃಕರಣ ಕಣ್ಣ ಅವಾಗ ತೆರೀತು, ಹೃದಯದೊಳಗ ಅಂತಃಕರಣ ಕಣ್ಣ ತೆರೀತು, ನಾ ಏನೋ ದೊಡ್ಡ ತಪ್ಪು ಮಾಡಿ ಬಿಟ್ಟೆನಲ್ಲ ಅಂತ ತನ್ನಷ್ಟಕ್ಕೆ ತಾನ ಮೋಕ್ಷವನ್ನು ಹೋಲಿ ಮೋರಿ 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 ಪಡ್ಕೊಂಡು ಸ್ನಾನ ಮಾಡಲಿಲ್ಲ, ಪೂಜೆ ಮಾಡಲಿಲ್ಲ. ಯಾವ ಹೆಣ್ಣು ಮಗಳನ್ನು ಹೆಗಲ ಮೇಲೆ ಕುಣಿಸ್ಕೊಂಡು ಹೋಗಿದ್ದ ಆ ಹೆಣ್ಣು ಮಗಳ ಟೊಂಕಿ ಹಗ್ಗ ಕಟ್ಕೊಂಡು ಬಂದ ತಂದೆ ತಾಯಿಗಳನ್ನು ಹೆಗಲ ಮೇಲೆ ಕುಣಿಸ್ಕೊಂಡು ಮತ್ತೆ ನಾಲ್ಕು ಸಾವಿರ ಮೂರು ಸಾವಿರ ಕಿಲೋಮೀಟರ್ ನಡ್ಕೊಂತ ನಡ್ಕೊಂತ ತನ್ನ ಊರಿಗೆ ಬಂದ. ತನ್ನ ಊರಿಗೆ ಬಂದು ಮನೆಯೊಳಗೆ ಕುಂಡ್ರಿಸಿ ಆ ಹೆತ್ತ ತಂದೆ ತಾಯಿಗಳ ಸೇವೆಯೆಲ್ಲ ಅರವತ್ತೈದು ವರ್ಷಗಳ ಪರ್ಯಂತರವಾಗಿ ಊಟ ಮಾಡದೇನೆ ಊಟ ಮಾಡದೆ ಇದ್ದರು, ಉಪವಾಸವಿದ್ದು ಏನ್ ಬೆಂದರು ಕೂಡ, ಎಂತ ಸಂಕಟ ಬಂದರೂ ಕೂಡ ತಂದೆ ತಾಯಿ ಸೇವೆಯನ್ನು ಮಾಡಾಕ ನಿಂತ. ತಂದೆ ತಾಯಿ ಸೇವೆಯನ್ನ ಮಾಡತಕ್ಕಂಥ ಸಂದರ್ಭದೊಳಗ ಇವನು ತಂದೆ ತಾಯಿ ಸೇವೆಯನ್ನ ಮಾಡುವುದನ್ನು ನೋಡಿ ವಿಷ್ಣು ಭಗವಂತ ಓಡಾಡಿ ಬಂದ. ಅಲೋ, ನಿನ್ನ ಸೇವೆಯನ್ನ ಮೆಚ್ಚಿ ನಿನಗ ವರವನ್ನ ಕೊಡುವ ಸಲುವಾಗಿ ನಾನು ನಿನ್ನ ಮುಂದೆ ಬಂದು ನಿಂತೀನಿ ಪರಮಾತ್ಮನಾಗಿ, ಬಾರೋ ನನಗೆ ನಮಸ್ಕಾರ ಮಾಡು ಅಂತ ಭಗವಂತ. ಅವ ಯಾರು ಅಂತ ಕೇಳಿದ್ರ ತಂದೆ ತಾಯಿ ಸೇವಾ ಮಾಡದವ ಪಂಢರಪುರದ ವಿಠ್ಠಲ ರುಕ್ಮಿಣಿಯ. ಯಾರು? ನಾವು ಮಹಾರಾಷ್ಟ್ರದ ಅಂತ ಗರ್ವಿಲಿ ಹೇಳಕತ್ತೀವ್ರಿ. आम्ही मराठीचे लोक आहे. हे कर्नाटकमध्ये बारावा शतमानमध्ये बसवादी प्रमथ अवतार केलेले आहेत. तर तेच त्या अवस्थामध्ये आमचे महाराष्ट्रामध्ये ज्ञानदेव, तुकाराम महाराज, मुक्ताबाई आणि एकनाथ महाराज सगळं संत जणांनी अवतार केलेले आहेत. ಅದರ ಸಲುವಾಗಿ ಮಹಾರಾಷ್ಟ್ರದ ಒಬ್ಬ ಸಂತ ಶರಣ ಯಾರು ಅಂತ ಕೇಳಿದರೆ, ನಾವೆಲ್ಲ ಹೋಗಾಕತ್ತಿ ಭೀಮಾ ನದಿ ನಾವು ನಮಸ್ಕಾರ ಮಾಡಿ ಮೊಟ್ಟ ಮೊದಲು ಯಾರು ದರ್ಶನ ಮಾಡ್ತೀವಿ? ನೀವು ತಿಳ್ಕೊಂಡ್ರಿ ಮೊಟ್ಟ ಮೊದಲು ಪಂಢರಪುರ ವಿಠ್ಠಲ ದರ್ಶನ ಮಾಡ್ತೀವಿ. ಇಲ್ಲ ಇಲ್ಲ ಇಲ್ಲ, ಮೊಟ್ಟ ಮೊದಲು ಯಾರು ದರ್ಶನ ಮಾಡ್ತೀವಿ ಅಂತ ಕೇಳಿದ್ರ ಆ ವಿಠ್ಠಲ ರುಕ್ಮಿಣಿಯರಿಗೆ ದರ್ಶನವನ್ನು ಕೊಡುವ ಸಲುವಾಗಿ ಬಂದಿರತಕ್ಕಂಥ ಪುಂಡಲೀಕ. ಪುಂಡಲೀಕನ ದರ್ಶನ ಮೊದಲು, ನಂತರ ವಿಠ್ಠಲ ರುಕ್ಮಿಣಿಯರ ದರ್ಶನದ. ಪುಂಡಲೀಕ ಭಗವಂತನ ವಿಷ್ಣು ಅವತಾರ ಅವತಾರಿ ಪುರುಷ, ನೀನು ಸೇವಾ ಮಾಡಿದ್ದ ಸಾಕು, ನೀನು ಸೇವಾ ಮಾಡಿದಿ ನನಗೆ ಸಂತೃಪ್ತಿಯಾಗ್ಯದ. ಜಗತ್ ಸೃಷ್ಟಿಕರ್ತ ತಂದೆ ತಾಯಿ ಪಾರ್ವತಿ ಪರಮೇಶ್ವರ ನಾವು ಅದೀವಿ, ನಿನಗ ಸೇವೆಗೆ ಭಕ್ತಿಗೆ ಒಲಿದು ಬಂದೀವಿ, ಬಾರೋ ನಿನಗೆ ದರ್ಶನಕ್ಕೆ ಕೊಡ್ತೀನಿ, ಆಶೀರ್ವಾದ ಮಾಡ್ತೀನಿ ಅಂದ್ರ, ಆದ್ರೆ ವಿಠ್ಠಲ ಅಂದ, ತಂದೆ ತಾಯಿ ಸೇವಾ ಮಾಡೋದ್ರೊಳಗೆ ನನಗೆ ತೃಪ್ತಿ ಅದ, ನಾ ಹೆಂಗ ಮಾಡಿನಿ ಅದರಂತೆ ಸಗತ್ ಜಗತ್ತಿನ ನನ್ನ ದರ್ಶನವನ್ನು ಮಾಡಲಿಕ್ಕೆ ಬಂದಿರತಕ್ಕಂಥ ಸಮಸ್ತ ಬಂಧು ಬಾಂಧವರೆಲ್ಲರೂ ಭಕ್ತಾದಿಗಳೆಲ್ಲರೂ ತಂದೆ ತಾಯಿ ಸೇವೆ ಮಾಡತಕ್ಕಂಥವರೇ ಬರಲಿ, ತಂದೆ ತಾಯಿ ಸೇವೆಯನ್ನ ಮಾಡಿ ತಮ್ಮ ಜನ್ಮ ಸಾರ್ಥಕತೆ ಮಾಡಿಕೊಳ್ಳುವ ಸಲುವಾಗಿಯೇ ನನ್ನ ದರ್ಶನ ಮಾಡಕ್ಕೆ ಬರಲಿ ಅಂತ ಟಂಕದ ಮೇಲೆ ಕೈ ಇಟ್ಕೊಂಡು ನಿಂತ. ಯಾರು? ಪಂಡರಪುರದ ವಿಠ್ಠಲ ರುಕ್ಮಿಣಿ ಅವ್ರ ಕತೆ ಇದು. ದರ್ಶನವನ್ನು ಕೊಡುವ ಸಲುವಾಗಿ ಬಂದ ಪುಂಡರೀಕ ಹರಿಹರಿ ವಿಠ್ಠಲ ಜ್ಞಾನದೇವಿ ತುಕಾರಾಮ ಮಹಾರಾಜ್ ಕಿ ಜೈ ಅಂತ ನಮ್ಮಲ್ಲಿ ಸಂತರು ಒಳ್ಳೆಯ ರೀತಿಯಾಗಿ ಹೇಳ್ತಾರೆ ಪುಣ್ಯಾತ್ಮರೇ. ನಾನಾದರೂ ಸಣ್ಣವನಾಗಿ ನಿಮ್ಮ ಮುದ್ದು ಮಗನಾಗಿ ಹೇಳ್ತೀನಿ ಪುಣ್ಯಾತ್ಮರೇ, ಹೆಣ್ಮಕ್ಳೇ ಇರಲಿ ಅಥವಾ ಗಂಡು ಮಕ್ಕಳೇ ಇರಲಿ, ಕೆಲವೊಂದಿಷ್ಟು ಜನರಿಗೆ ಈ ಕತೆ ಎದೆ ಕೂಡ್ ಜನಾಂಗ ಆಗ್ತಾವ. ನಾ ಹೇಳೋ ಭಾಷೆ, ನಾ ಹೇಳೋ ಮಾತು ಕೆಲವೊಂದಿಷ್ಟು ಜನರಿಗೆ ಕೆಟ್ಟ ಅನಿಸ್ತದ, ಯಾಕೆ ಹೇಳಕತ್ತ ನೀವು ಅನಿಸ್ತದ. ಯಾಕೆ ಅನಿಸ್ತದ ಅಂದ್ರೆ ಅವರ ಮನಸ್ಸಿನಲ್ಲಿ ದ್ವೇಷ ತುಂಬ್ಯಾದ. ಅವರ ಮನಸ್ಸಿನಲ್ಲಿ ತಂದೆ ತಾಯಿ ನೋಡುವ ನೋಡ್ಬೇಕಂತ ಭಾವನೆ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಎಚ್ಚರಿಕೆ ಗಂಟೆ, ನಾವು ಮಾಡಿದ್ದ ನಾವೇನಲ್ಲ ಭಸ್ಮಾಸುರನಂಗ ಸತ್ತು ಹೋಗ್ತೀವಿ ಹೊರತಾಗಿ ಸಾವು ನಮಗೆ ಎಂದು ಬರಕ್ಕೆ ಸಾಧ್ಯ ಇಲ್ಲ. ನಾವು ಮಾಡಿದ್ದ ಪಾಪ ನಮ್ಮ ತಲೆ ಮ್ಯಾಗ ಕೈ ಇಟ್ಕೊಂಡು ಕುಂತೀವಿ ಅಂದ್ರೆ ಭಸ್ಮಾಸುರ ಹೆಂಗ ತನ್ನ ಕೈ ಮ್ಯಾಗ ಇಟ್ಕೊಂಡು ತಲೆ ಮ್ಯಾಗ ಇಟ್ಕೊಂಡು ತಾನೇ ಹೆಂಗೆ ಸತ್ತ, ಹಂಗ ನೀವು ಆದ್ರೂ ಕೂಡ ನಾನೇ ಪಾಪ ಮಾಡಲಿ ನೀವೇ ಪಾಪ ಮಾಡಲಿ, ನೀವು ಮಾಡಿದ ಪಾಪ ನೀವೇ ಉಣದ, ನಾ ಮಾಡಿದ ಪಾಪ ನಾನೇ ಮಾಡ್ಕೊಳ್ಳೋದು. ಸಂತೋಷವಾಗಿ ಬದುಕಬೇಕು, ಒಳ್ಳೆಯರಾಗಿ ಬದುಕಬೇಕು. ಜಗತ್ತಿನ ಕೊಂಡಗಳು ಊರಾಗ ನನ್ನ ಹೆಸರು ಬರಬೇಕಾಗಿತ್ತು ಅಂದ್ರೆ ನೀವೇ ದೊಡ್ಡ ಶರಣ ಸಂತ ಮಹಾಂತರಾಗಕ್ಕೆ ಹೋಗಬೇಡಿ, ಶಾಸ್ತ್ರ ಪುರಾಣ ಪ್ರವಚನಗಳನ್ನು ಕೇಳಿ ಜ್ಞಾನಿವಂತರಾಗಕ್ಕೆ ಹೋಗಬೇಡಿ, ಏನಾಗಕ್ಕೆ ಹೋಗಬೇಡಿ. ಹೆತ್ತ ತಂದೆ ತಾಯಿಗಳ ಸೇವೆಯನ್ನ ಮಾಡಿ ಶ್ರವಣ ಕುಮಾರನಂತ ಹೆಸರುವಾಸಿ ಆಗಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲ ಬಂಧು ಬಾಂಧವರಲ್ಲಿ ತಿಳಿಸುತ್ತಾ ಸಮಯ ಬಹಳ ತೆಗೆದ ನನ್ನೆರಡು ವಾಕ್ಯಗಳು ಪುಟಿಸ್ಕೊಳ್ಳೋ ಸದ್ಗುರುದೇವರ ಶ್ರೀಚರಣ ಅರ್ಪಿಸಿ ವಂದನೆಗಳನ್ನು ಕೊಡ್ತಾ ಇದ್ದೀನಿ. ಹರ ಓಂ ತತ್. ಇನ್ನು ಮುಂದೆ ನಮ್ಮ ಬಸ್ನಿಂಗ್ ಮುತ್ತೆ ಅವ್ರು ಏನು ಹೇಳ್ತಾರೆ ನೋಡೋಣ.